ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನ ವಿಷಯದ ಭಾಗ ಎರಡನ್ನು ನಾವು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ಮೂವತ್ತು ಪ್ರಶ್ನೆಗಳನ್ನು ಆಲ್ರೆಡಿ ನಿಮಗೆ ಉತ್ತರವನ್ನು ಕೊಟ್ಟಿದ್ದೇನೆ. ಸೊ ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಸೊ ಅದರ ಕಂಟಿನ್ಯೂ ಪಾರ್ಟನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮೂವತ್ತೊಂದನೇ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಚೀನಾದೊಂದಿಗೆ ಭಾರತದ ಬಾಂಧವ್ಯ ಹದಗೆಟ್ಟಿದೆ ಏಕೆ? ಸೊ ಯಾಕೆ ಅಂತ ಹೇಳಿದರೆ, ಮೊದಲನೇದು ಟಿಬೆಟ್ ವಾದ, ಭಾರತ ಮತ್ತು ಚೀನಾದ ಯುದ್ಧ, ಅರುಣಾಚಲ ಪ್ರದೇಶದ ತನ್ನದೆಂದೇ ಪ್ರತಿಪಾದನೆ, ನಕ್ಸಲ್ವಾದದ ಸಮಸ್ಯೆ, ಗಡಿ ಸಮಸ್ಯೆ, ಅಣ್ವಸ್ತ್ರ ತಯಾರಿ, ವಿದೇಶಿ ವ್ಯಾಪಾರದ ಸವಾಲುಗಳು ಮತ್ತು ಗಡಿ ಅತಿಕ್ರಮಣ. ಮೂವತ್ತೆರಡನೇ ಪ್ರಶ್ನೆ, ಹಿಮಾಲಯ ಪರ್ವತಗಳು ನಮಗೆ ಉಪಯುಕ್ತವಾಗಿವೆ, ವಿವರಿಸಿ. ಸೊ ಯಾವ ರೀತಿಯೆಲ್ಲ ಉಪಯುಕ್ತವಾಗಿದೆ ಅಂದರೆ, ಒಂದು ರಕ್ಷಣಾ ಕವಚವನ್ನು ದೊರಕಿಸ್ತದೆ ನಮಗೆ ಹಿಮಾಲಯ ಪರ್ವತಗಳು, ಶೀತಗಾಳಿಯನ್ನು ತಡೀತದೆ, ನದಿಗಳ ಉಗಮ ಸ್ಥಾನ, ಎಷ್ಟೋ ನದಿಗಳ ಉಗಮ ಸ್ಥಾನ, ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ಬೋದು, ವಿಶಾಲವಾದ ಮೈದಾನ, ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಆಶ್ರಯ ತಾಣ, ಖನಿಜ ಸಂಪನ್ಮೂಲಗಳ ಆಗರ ಮತ್ತು ಪ್ರವಾಸ ಉದ್ಯಮಿ ಮತ್ತು ಧಾರ್ಮಿಕ ಕೇಂದ್ರಗಳನ್ನು ಹೊಂದಿದೆ. ಹಾಗಾಗಿ ಹಿಮಾಲಯ ಪರ್ವತಗಳು ನಮಗೆ ಹೆಚ್ಚಿನ ಉಪಯೋಗವನ್ನೇ ನೀಡ್ತವೆ. ತದನಂತರ ಮೂವತ್ತ್ಮೂರನೇ ಪ್ರಶ್ನೆ, ನಿರುದ್ಯೋಗ ಸಮಸ್ಯೆಯು ಅತ್ಯಂತ ಗಂಭೀರ ಸಮಸ್ಯೆಯಾಗಿದೆ, ಸಾಮಾಜಿಕ ಸಮಸ್ಯೆಯಾಗಿದೆ, ಸಮರ್ಥಿಸಿ. ಯಾವ ರೀತಿ ಅದು ಒಂದು ಸಾಮಾಜಿಕ ಸಮಸ್ಯೆಯಾಗಿದೆ ಅಂತ ಹೇಳಿದ್ರೆ, ನಿರುದ್ಯೋಗದಿಂದ ಬಡತನ ಉಂಟಾಗ್ತದೆ, ಭ್ರಷ್ಟಾಚಾರ, ಮೋಸ, ಕಳ್ಳತನ, ಅದೇ ರೀತಿ ಅನಾರೋಗ್ಯ ಅನಾರೋಗ್ಯ ಏಕೆಂದರೆ ಕಾಯಿಲೆಗಳು ಬಂದಾಗ ತೋರಿಸ್ಕೊಳ್ಳಿಕ್ಕಾಗೋದಿಲ್ಲ, ಅದೇ ರೀತಿ ಕೌಟುಂಬಿಕ ವಿಘಟನೆಗಳು, ನೆಕ್ಸ್ಟ್ ವಂಚನೆ, ವ್ಯಭಿಚಾರ. ಸೊ ಇವೆಲ್ಲ ಬಡತನದಿಂದಲೇ ಉಂಟಾಗುವಂತಹ ಸಮಸ್ಯೆಗಳಾಗಿರ್ತವೆ. ಸೊ ಇದಿಷ್ಟು ನಿಮಗೆ ಮಕ್ಕಳ ಮೂರು ಅಂಕದ ಪ್ರಶ್ನೆಗಳಾಗಿರ್ತವೆ. ತದನಂತರ ಐದನೇ ಮೇನ್, ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕಕ್ಕೆ ನೀವು ಆನ್ಸರ್ ಬರೀತಾ ಹೋಗ್ಬೇಕು. ಮೂವತ್ನಾಲ್ಕನೇ ಪ್ರಶ್ನೆ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವನ್ನ ಒಂದು ಮೈಲಿಗಲ್ಲು ದೃಢೀಕರಿಸಿ ಅಥವಾ ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಪ್ರಗತಿಪರ ಧೋರಣೆಯುಳ್ಳ ಹೊಸ ತಲೆಮಾರುಗಳನ್ನು ಸೃಷ್ಟಿಸಿತು ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಮೊದಲನೇದಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವೇನು ಬರಿತಾ ಹೋಗೋಣ. ಸೊ ಮೊದಲನೇದು ಸ್ವಾತಂತ್ರ್ಯ ಜೀವನಕ್ಕೆ ಸ್ವಾತಂತ್ರ್ಯಕ್ಕಾಗಿ ಅವರು ತಮ್ಮ ಜೀವನವನ್ನು ಮುಡುಪಿಡ್ತಾರೆ. ನೇತಾಜಿ ಎಂದೇ ಖ್ಯಾತಿಯನ್ನು ಹೊಂದ್ತಾರೆ. ಕಾಂಗ್ರೆಸ್ ಸಮಾಜವಾದಿ ಪಕ್ಷದ ಸ್ಥಾಪನೆಯನ್ನು ಮಾಡ್ತಾರೆ. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗ್ತಾರೆ. ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅದೇ ರೀತಿ ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಗೃಹ ಬಂಧನವನ್ನು ಹೊಂದ್ತಾರೆ. ಹಿಟ್ಲರ್ನಿಂದ ಸಹಾಯವನ್ನ ಯಾಚನೆ ಮಾಡ್ತಾರೆ. ಆಜಾದ್ ಹಿಂದ್ ರೇಡಿಯೋ ಭಾಷಣಗಳ ಮೂಲಕ ಪ್ರಸಾರಣ ಮಾಡ್ತಾರೆ. I N A ಸಂಸ್ಥೆ ಸೈನ್ಯದ ಮುಖಂಡತ್ವವನ್ನು ವಹಿಸ್ತಾರೆ.
ದೆಹಲಿಯಲ್ಲಿ ಚಲೋ ಎಂಬ ಕರೆಯನ್ನು ನೀಡ್ತಾರೆ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣೀಕರಿಸುತ್ತೇನೆ ಅಂತ ಹೇಳಿ ಕರೆ ಕೊಡ್ತಾರೆ. ಕೊನೆಯದಾಗಿ ಅವರು ವಿಮಾನ ಅಪಘಾತದಲ್ಲಿ ಮರಣವನ್ನ ಹೊಂದ್ತಾರೆ. ಇದಿಷ್ಟು ಪಾಯಿಂಟ್ಸ್ ಅನ್ನ ಬರೀರಿ ಮಕ್ಕಳ, ನಾಲ್ಕು ಅಂಕ ಸಿಗುತ್ತೆ. ಸೊ ಈ ಪ್ರಶ್ನೆಗೆ ನಿಮಗೆ ಆಪ್ಷನ್ ಇದೆ. ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಪ್ರಗತಿಪರ ಧೋರಣೆಯುಳ್ಳ ಹೊಸ ತಲೆಮಾರನ್ನ ಸೃಷ್ಟಿಸಿದೆ. ಯಾವ ರೀತಿ ಅಂತ ಹೇಳಿದ್ರೆ ಅದು ಭಾರತೀಯರಿಗೆ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಪರಿಚಯ ಮಾಡ್ತದೆ. ಭಾರತೀಯರಲ್ಲಿ ರಾಷ್ಟ್ರೀಯವಾದದ ಮನೋಭಾವನ ಬೆಳವಣಿಗೆ ಮಾಡುತ್ತೆ. ಸ್ಥಳೀಯ ಭಾಷೆ, ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ನೀಡುತ್ತೆ. ವೃತ್ತಿಪರ ಪತ್ರಿಕೆಗಳ ಉದಯ ಮತ್ತೆ ಬೆಳವಣಿಗೆ ಆಗ್ತದೆ. ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಬೆಳವಣಿಗೆ ಆಗುತ್ತೆ. ಸ್ವಾತಂತ್ರ್ಯ ಚಳುವಳಿಯ ಮೇಲೆ ಪ್ರಭಾವ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಆರಂಭ, ಭಾರತೀಯರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಭಾರತೀಯರಲ್ಲಿ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಅರಿವು ಮತ್ತೆ ಹೊಸ ತಲೆಮಾರು ಸೃಷ್ಟಿಯಾಗ್ತದೆ. ಇದಿಷ್ಟು ಬ್ರಿಟಿಷ್ ಶಿಕ್ಷಣ ಭಾರತದಲ್ಲಿ ಪ್ರಗತಿಪರ ರಕ್ಷಣೆ ಪ್ರಗತಿ ಧೋರಣೆಯುಳ್ಳಂತಹ ಹೊಸ ತಲೆಮಾರನ್ನು ಸೃಷ್ಟಿಸಿತು ಎಂಬುದನ್ನು ನಾವು ತಿಳಿಸ್ಬೋದು. ತದನಂತರ ಮೂವತ್ತೈದನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು ಏನೇನು? ಸೊ ಇದು ದಂಗೆ ಭಾರತದಾದ್ಯಂತ ವ್ಯಾಪಿಸಿರಲಿಲ್ಲ, ಕೆಲವು ಸ್ಥಳಗಳಲ್ಲಿ ಮಾತ್ರ ನಡೀತಾ ಇತ್ತು. ಮತ್ತೆ ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ಹೋರಾ ಹೋರಾಟ ನಡೀತಾ ಇತ್ತು. ಮತ್ತೆ ಯೋಜಿತ ದಂಗೆ ಆಗಿರಲಿಲ್ಲ, ನಿರೀಕ್ಷಿತ ಕಾರಣಗಳಿಂದ ಪ್ರೇರಿತವಾಗಿತ್ತು. ಮತ್ತೆ ಭಾರತೀಯ ಸೈನಿಕರಲ್ಲಿ ಭಿನ್ನತೆ ಇತ್ತು, ಸೂಕ್ತ ಮಾರ್ಗದರ್ಶನ, ಸಂಘಟನೆ ಕೊರತೆ ಇತ್ತು, ಸೇನೆಯ ನಾಯಕತ್ವ, ಶಿಸ್ತಿನ ಕೊರತೆ ಇತ್ತು, ಯುದ್ಧತಂತ್ರ ಮತ್ತೆ ಸೈನಿಕರ ಪರಿಣಿತಿ ಇರಲಿಲ್ಲ, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಮತ್ತೆ ದೇಶೀಯ ರಾಜರು ಬ್ರಿಟಿಷರಿಗೆ ತೋರಿದಂತಹ ನಿಷ್ಠೆ, ಇವೆಲ್ಲದರಿಂದ ಸಾವಿರದ ಏಳ್ನೂರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ವಿಫಲವಾಗುತ್ತೆ. ಮೂವತ್ತಾರನೇ ಪ್ರಶ್ನೆ, ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಲು ಇರುವ ಅಂಶಗಳು ಯಾವ್ಯಾವು? ಮೊದಲನೇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಮಹಿಳೆಯ ಶಿಕ್ಷಣಕ್ಕೆ ಒತ್ತು, ಬಾಲ್ಯ ವಿವಾಹದ ವಿಷಯ ನಿಷೇಧ ಕಾಯ್ದೆ ಜಾರಿಗೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮಗಳು, ವರದಕ್ಷಿಣೆ ನಿಷೇಧ ಕಾರ್ಯ ಕಾಯ್ದೆ ಜಾರಿ, ಸ್ವ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯ, ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ, ರಾಜಕೀಯ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ, ಮಹಿಳೆಯ ಆಯೋಗ ಯೋಜನೆಗಳನ್ನು ರಚಿಸಲಾಯಿತು. ಸೊ ಇವೆಲ್ಲದರಿಂದ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಲಾಯಿತು. ಮೂವತ್ತೇಳನೇ ಪ್ರಶ್ನೆ, ಚಂಡಮಾರುತಗಳ ವಿನಾಶಕಾರಕಗಳಾಗಿವೆ. ಯಾವ ರೀತಿ ಅವು ಜನಜೀವನವನ್ನ ಅಸ್ತವ್ಯಸ್ತ ಮಾಡ್ತವೆ, ಅಪಾರ ಸಾವು ನೋವು ಉಂಟು ಮಾಡುತ್ತೆ, ಜಲರಾಶಿ ಲವಣಯುಕ್ತವಾಗ್ತದೆ, ಉಪ್ಪಿನಿಂದ ಕೂಡ್ಕೊಳ್ಳುತ್ತೆ, ಬೆಳೆಗಳು ನಾಶ ಆಗ್ತದೆ, ಸಾರಿಗೆ ಸಂಪರ್ಕ, ವಿದ್ಯುತ್ ಸಂಪರ್ಕ ವ್ಯತ್ಯರ್ಥವಾಗ್ತದೆ, ಸಾಂಕ್ರಾಮಿಕ ರೋಗಗಳಿಂದ ಹಾನಿ ಸಂಭವ ಆಗ್ತದೆ, ಜನರಿಗೆ ಭೂಕಂಪದ ಅನಾಹುತಗಳ ಅರಿವು ಮೂಡಿಸ್ತದೆ, ಮತ್ತೆ ಶೀಘ್ರ ವೈದ್ಯಕೀಯ ಸೇವೆ ವ್ಯವಸ್ಥೆಯನ್ನು ಉಂಟು ಕೊಡ ಕೊರತೆಯನ್ನು ಉಂಟು ಮಾಡ್ತದೆ. ಹಾಗಾಗಿ ಚಂಡಮಾರುತಗಳು ವಿನಾಶಕಕಾರಗಳೇ ಯಾವಾಗ್ಲೂ ಆಗಿರ್ತವೆ. ಮೂವತ್ತೆಂಟನೇ ಪ್ರಶ್ನೆ, ಭಾರತೀಯ ನಕ್ಷೆ ಬರೆದು ಮೂವತ್ತೆಂಟನೇದು ಭಾರತದ ನಕ್ಷೆ ಬರೆದು ಕೆಳಗಿನ ಸ್ಥಾನಗಳನ್ನು ಗುರುತಿಸಿ. ನಕ್ಷೆಗೆ ಒಂದು ಅಂಕ, ಗುರುತಿಸ್ಲಿಕ್ಕೆ ಐದು ಅಂಕ, ನಾಲ್ಕು ಅಂಕ. ಗೋವಿಂದ ಸಾಗರ, ಬಾಂಬೆ ಹೈ ಮತ್ತೆ ಎಂಬತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶ ಇಂದಿರಾ ಪಾಯಿಂಟ್. ನಿಮಗಿಲ್ಲಿ ಈ ನಕ್ಷೆಯನ್ನು ಬಿಡಿಸ್ಲಿಕ್ಕೆ ಒಂದು ಅಂಕ ಇರುತ್ತೆ. ತದನಂತರ ನಿಮಗೆ ಇಲ್ಲಿ ಎ ಪಾಯಿಂಟ್ ಎ ಮತ್ತು ಇಲ್ಲಿ ಬಿ ಅನ್ನು ಗುರುತಿಸಿ, ತದನಂತರ ಇಲ್ಲಿ ಎಂಬತ್ತೆರಡು ಡಿಗ್ರಿ ರೇಖಾಂಶ, ತದನಂತರ ಡಿ ನಿಮ್ಗೆ ಇಲ್ಲಿ ಗುರುತಿಸ್ಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇಂದಿರಾ ಪಾಯಿಂಟ್. ಸೊ ಒಟ್ಟಾರೆ ಇದಿಷ್ಟನ್ನು ನೀವು ಗುರುತಿಸಿದ್ರೆ ನಿಮಗೆ ಐದು ಅಂಕ ಸಿಗುತ್ತೆ. ಸೊ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ, ಏಕೆಂದರೆ ಅಭ್ಯಾಸ ಮಾಡ್ದಲೇ ಇದ್ರೆ ನೀವು ಒಳ್ಳೆ ಅಂಕಗಳನ್ನ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಗಳಿಸ್ಲಿಕ್ಕೆ ಆಗಲ್ಲ. ಸೊ ಈ ಪ್ಯಾಟ್ರನನ್ನು ಇಟ್ಕೊಂಡು ಇದೇ ಪ್ಯಾಟ್ರನಲ್ಲಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.